3 ವರ್ಷಗಳಿಗೊಮ್ಮೆ ನಮ್ಮ ಸಾಗರದಲ್ಲಿ ಶ್ರೀ ಮಾರಿಕಾಂಬಾ ಜಾತ್ರೆ ನಡೆಯುತ್ತದೆ. ಇತಿಹಾಸವುಳ್ಳ ಕರ್ನಾಟಕದ ಸುಪ್ರಸಿದ್ಧ ಜಾತ್ರೆ ಈ ವರ್ಷ 2026 ಫೆಬ್ರವರಿ 3ಕ್ಕೆ ಶುರುವಾಗಿದೆ. 3ಕ್ಕೆ ಶುರುವಾಗಿ, ಫೆಬ್ರವರಿ 3ಕ್ಕೆ ಶುರುವಾಗಿ 11ನೆಯ ತಾರೀಕಿನವರೆಗೂ, ಅಂದರೆ 9 ದಿನಗಳ ಕಾಲ ಜಾತ್ರೆ ಜರುಗುತ್ತದೆ. ಈ ಜಾತ್ರೆಯನ್ನು ನೋಡಲು, ತಾಯಿ ಮಾರಿಕಾಂಬೆಯ ದರ್ಶನ ಪಡೆಯಲು ಜನಸಾಗರವೇ ಹರಿದು ಬರುತ್ತದೆ. ಕೆಳದಿಯ ಶಿವಪ್ಪ ನಾಯಕರು ಸಾಗರದ ಮೂಲಪುರುಷ. ಕೆಳದಿಯ ಅರಸರ ಮೂಲ ಸ್ಥಳವೇ ಶಿವಮೊಗ್ಗದ ಸಾಗರ. ಅವರೇ ಮುಂದೆ ನಿಂತು ಕಟ್ಟಿಸಿದ ದೇವಸ್ಥಾನ ಮಾರಿಕಾಂಬಾ ದೇವಸ್ಥಾನ. ಅವಳಿಗೆ ಎರಡು ದೇವಸ್ಥಾನಗಳುಂಟು. ಒಂದು ತಾಯಿಯ ಮನೆಯಾದರೆ ಮತ್ತೊಂದು ಗಂಡನ ಮನೆ. ಬ್ರಾಹ್ಮಣರ ಮನೆತನದಲ್ಲಿ ಹುಟ್ಟಿದ ಒಬ್ಬ ಹೆಣ್ಣು ಮಗಳು ಮಾರಿಯಾಗಿದ್ದು ಹೇಗೆ? ಈ ಕಥೆಯನ್ನು ತಿಳಿದು ಬರೋಣ ಬನ್ನಿ. ಅಲ್ಲಿ ಒಂದು ಗ್ರಾಮ, ಅಲ್ಲಿ ಜನಸ್ತೋಮ, ಸಂತೆಗೆ ಜನ ಸೇರಿರುತ್ತಾರೆ. ಅಲ್ಲೊಬ್ಬಳು ಸುಂದರ ಹೆಣ್ಣು ಮಗಳು ದೇವತೆಯಂತೆ ಕಂಗೊಳಿಸುತ್ತಿರುತ್ತಾಳೆ. ಗೆಜ್ಜೆಯನ್ನು ಕಟ್ಟಿ ಕೆಂಪು ಸೀರೆಯನ್ನು ಉಟ್ಟು ಓಡಾಡುತ್ತಿರುತ್ತಾಳೆ. ಅವಳಿಗೆ ಮನಸೋತವರು ಎಷ್ಟೋ ಜನ. ಅವಳು ಬ್ರಾಹ್ಮಣ ಮನೆತನದ ಶಾನುಭೋಗರ ಮಗಳಾಗಿರುತ್ತಾಳೆ. ಬ್ರಾಹ್ಮಣೇತರ ಯುವಕನೊಬ್ಬನು ಅವಳಿಗೆ ಮನಸೋತಿರುತ್ತಾನೆ. ಅವನು ವಿಚಾರಿಸಿದಾಗ ಅವನಿಗೆ ತಿಳಿದು ಬರುತ್ತದೆ, ಆಕೆ ಬ್ರಾಹ್ಮಣ ಕುಟುಂಬದವಳು, ಅವರು ಬ್ರಾಹ್ಮಣರಿಗೆ ಮಾತ್ರ ಮದುವೆ ಮಾಡಿಕೊಡುವುದೆಂದು. ಅವನಿಗೆ ಎಲ್ಲಿಲ್ಲದ ಛಲ, ವ್ಯಾಮೋಹ ಅವನಿಗೆ ಬರುತ್ತದೆ. ದೂರ ದೂರಿಗೆ ವಲಸೆ ಹೋಗುತ್ತಾನೆ ಅವನು. ಬ್ರಾಹ್ಮಣರ ಮನೆಯಲ್ಲಿದ್ದುಕೊಂಡು, ಅಲ್ಲಿಯೇ ಉಳಿದುಕೊಂಡು ಅವರ ಮನೆಯಲ್ಲಿ ಕೆಲಸ ಮಾಡುತ್ತಾ ಅವರ ಆಚಾರ ವಿಚಾರ ವಿಧಿವಿಧಾನಗಳ ಪೌರೋಹಿತ್ಯವನ್ನು ತಿಳಿದುಕೊಳ್ಳುತ್ತಾನೆ. ಮತ್ತೆ ಅವನು ಮರಳಿ ಆ ಗ್ರಾಮಕ್ಕೆ ಬರುತ್ತಾನೆ. ಮತ್ಯಾರದ್ದೋ ಕೈಯಲ್ಲಿ ಹೇಳಿ ಕಳಿಸಿ ನಾನು ಶಾನುಭೋಗರ ಮಗಳನ್ನು ಇಷ್ಟಪಟ್ಟಿದ್ದಾಗಿ ತಿಳಿಸುತ್ತಾನೆ. ಶಾನುಭೋಗರು ಅವನನ್ನು ಕರೆಸುತ್ತಾರೆ. ರೀತಿ ರಿವಾಜುಗಳನ್ನು ಎಲ್ಲವನ್ನ ವಿಚಾರಿಸಿದಾಗ ಅವರು ತನ್ನ ಮಗಳಿಗೆ ತಕ್ಕನಾದ ಗಂಡ ಎಂದು ತಿಳಿದು ಈ ಬ್ರಾಹ್ಮಣ ಕನ್ಯೆಯನ್ನು ಕೊಟ್ಟು ಮದುವೆ ಮಾಡುತ್ತಾರೆ. ನಂತರ ಇಬ್ಬರು ನವದಂಪತಿಗಳು ತಮ್ಮದೇ ಆದ ಮನೆಯನ್ನು ಕಟ್ಟಿಕೊಂಡು ಜೀವನ ನಡೆಸುತ್ತಿರುತ್ತಾರೆ. ಹಲವಾರು ವರ್ಷಗಳು ಕಳೆದ ನಂತರ ಆ ದಂಪತಿಗೆ ಗಂಡು ಮಗು ಜನಿಸುತ್ತಾನೆ. ದಿನ ಕಳೆದಂತೆ ತನ್ನ ತವರನ್ನೇ ಮರೆತು ಗಂಡನ ಮನೆಯಲ್ಲಿ ಖುಷಿ ಖುಷಿಯಾಗಿ ಇರುತ್ತಾಳೆ. ಇತ್ತ ತನ್ನ ಗಂಡನ ಕೆಲಸ ಏನೆಂದು ಅವಳಿಗೆ ತಿಳಿದಿರುವುದಿಲ್ಲ. ಬೇಸಿಗೆಯ ಕಾಲದಲ್ಲಿ ಮಗ ಮನೆಯಲ್ಲೇ ಇರುತ್ತಾನೆ. ಮಗ ದೊಡ್ಡವನಾಗಿರುತ್ತಾನೆ. ಮಗ ಹಠ ಹಿಡಿದು ಒಂದು ದಿವಸ, ಅಪ್ಪ, ನಿನ್ನ ಜೊತೆ ಕೆಲಸಕ್ಕೆ ಬರುತ್ತೇನೆ ಎಂದು ಹಠ ಹಿಡಿಯುತ್ತಾನೆ.
ತಂದೆ, ಮಗನೇ, ನಾನು ಕಾಡಿಗೆ ಹೋಗಿ ಕೆಲಸ ಮಾಡುತ್ತೇನೆ, ಬೇಡ ಹೋಗು ಎನ್ನುತ್ತಾನೆ. ಆದರೂ ಮಗ, ನಾನು ಕಾಡನ್ನೇ ನೋಡಿಲ್ಲ, ಬರುತ್ತೇನೆ ಎಂದು ಪಟ್ಟು ಹಿಡಿಯುತ್ತಾನೆ. ಆಗ ತಂದೆ ಮಗನ ಹಠಕ್ಕೆ ಮಣಿದು ಕಾಡಿಗೆ ಕರೆದೊಯ್ಯುತ್ತಾನೆ. ಕಾಡಿನ ಮಧ್ಯದಲ್ಲಿ ಒಂದು ಗುಡಿಸಲು, ಅಲ್ಲಿ ಒಂದು ಅಂಗಡಿ. ಅವನು ಅಲ್ಲಿ ಎಮ್ಮೆಯ ಚರ್ಮವನ್ನು ಹೊಲೆದು ಚಪ್ಪಲಿಯನ್ನು ಮಾಡುತ್ತಿರುತ್ತಾನೆ. ಇದನ್ನು ಕಂಡ ಮಗ, ಅಪ್ಪ, ಇದೆಂಥ ಕೆಲಸ ಎಂದು ಕೇಳುತ್ತಾನೆ. ಇದು ಒಂದು ನಮ್ಮ ಕೆಲಸ, ಇದನ್ನು ತಾಯಿಗೆ ಹೇಳಬೇಡ ಎಂದು ಆಣೆ ಮಾಡಿಸಿಕೊಳ್ಳುತ್ತಾನೆ. ಅಂದು ಸಂಜೆ ಅಪ್ಪ ಮಗ ಮನೆಗೆ ಹಿಂತಿರುಗಿ ಬರುತ್ತಾರೆ. ಮಾರನೆಯ ದಿನ ಮಗ ಅಲ್ಲೆಲ್ಲೋ ಬಿದ್ದ ಒಣ ಹಾಳೆಯ ತುಂಡನ್ನು ತಂದು ಅಪ್ಪ ಮಾಡಿದ ರೀತಿಯಲ್ಲೇ ಸೂಜಿ ದಾರ ಹಿಡಿದು ಹೊಲಿಯುತ್ತಿರುತ್ತಾನೆ. ಚಪ್ಪಲಿಯ ಆಕಾರಕ್ಕೆ ಹೊಲಿಯುತ್ತಿರುತ್ತಾನೆ, ಚಪ್ಪಲಿಯನ್ನೇ ಮಾಡುತ್ತಿರುತ್ತಾನೆ. ಅಡಿಗೆ ಮನೆಯಲ್ಲಿದ್ದ ತಾಯಿ ಮಗನನ್ನು ಹುಡುಕಿಕೊಂಡು ಬಂದು ಮಗ ಮಾಡುತ್ತಿರುವ ಕೆಲಸವನ್ನು ನೋಡುತ್ತಾಳೆ. ಇದೆಂತ ಮಾಡುತ್ತಿದ್ದಾನೆ ಇವನು ಎಂದು ಮನದಲ್ಲೇ ಯೋಚಿಸಿ, ಮಗನೇ ಎಂದು ಇದೇನೆಂದು ಕೇಳಿದಾಗ ಅವನು ಹೇಳುತ್ತಾನೆ, ಅಮ್ಮ, ಅಪ್ಪ ಮಾಡುವ ಕೆಲಸ ಹೀಗೆಯೇ ಅಮ್ಮ, ಅಪ್ಪನನ್ನು ನೋಡಿ ನಾನು ಕಲಿಯುತ್ತಿದ್ದೇನೆ ಎಂದ. ಅವಳಿಗೆ ಆಶ್ಚರ್ಯವಾಗುತ್ತದೆ. ನಮ್ಮ ಸಂಪ್ರದಾಯದಲ್ಲಿ, ಆಚಾರ ವಿಚಾರದಲ್ಲಿ ಶಾಸ್ತ್ರ ಸಂಪ್ರದಾಯ ಪೌರೋಹಿತ್ಯವನ್ನು ಕಲಿಯಬೇಕು. ಇದೇನಿದು, ಇವನು ಸೂಜಿ ದಾರವನ್ನು ಹಿಡಿದು ಏನೋ ಮಾಡುತ್ತಿದ್ದಾನಲ್ಲ ಎಂದು ಯೋಚಿಸುತ್ತಾಳೆ. ಏನಿದು, ಯಾವ ಆಕಾರ ಎಂದು ಕೇಳಿದಾಗ, ಅಮ್ಮ, ನಾವು ಕಾಲಿಗೆ ತೊಡುವ ಚಪ್ಪಲಿ ಅಂತ ಹೇಳುತ್ತಾನೆ. ತಾಯಿಗೆ ಆಶ್ಚರ್ಯ ಮತ್ತು ಆಘಾತವಾಗಿ ಬಿಡುತ್ತದೆ. ನಿನ್ನ ತಂದೆ ಚಪ್ಪಲಿಯನ್ನು ಎಲ್ಲಿ ಹೊಲಿಯುತ್ತಿರುವುದು ಎಂದು ಕೇಳಿದಾಗ, ಅಪ್ಪ ದಿನಾ ಕಾಡಿಗೆ ಹೋಗುತ್ತಾರೆ, ಅಲ್ಲಿ ಈ ಕೆಲಸವನ್ನೇ ಮಾಡುತ್ತಾರೆ, ನಾನು ನೋಡಿದ್ದೇನೆ ಎನ್ನುತ್ತಾನೆ. ಮಗನ ಮಾತುಗಳನ್ನು ಕೇಳಿ ಎಲ್ಲಿಲ್ಲದ ಕೋಪ ಬರುತ್ತದೆ. ತನ್ನ ಮಗನನ್ನು ಎಳೆದುಕೊಂಡು ನಿನ್ನ ಅಪ್ಪ ಕೆಲಸ ಮಾಡುವ ಜಾಗ ತೋರಿಸೆಂದು ಎಳೆದುಕೊಂಡು ಹೋಗುತ್ತಾಳೆ. ಮಗ ತನ್ನ ತಂದೆ ಕೆಲಸ ಮಾಡುವ ಜಾಗವನ್ನು ತೋರಿಸುತ್ತಾನೆ. ಅಲ್ಲಿ ನೋಡಿದಾಗ ತನ್ನ ಗಂಡ ಚಪ್ಪಲಿ ಹೊಲಿಯುವುದು ಕಂಡುಬರುತ್ತದೆ. ಹಾಗೆ ಅವಳಿಗೆ ತಿಳಿಯುತ್ತದೆ, ತನ್ನ ಗಂಡ ನನಗೆ ಮೋಸ ಮಾಡಿದ್ದಾನೆ, ಬ್ರಾಹ್ಮಣ ಅಲ್ಲ ಇವನು, ಬ್ರಾಹ್ಮಣೇತರನು ಎಂದು ಸಿಡಿಮಿಡಿಗೊಂಡು ಬ್ರಾಹ್ಮಣರ ಕನ್ಯೆ ಎಲ್ಲಿಲ್ಲದಂತೆ ಆರ್ಭಟಿಸುತ್ತಾಳೆ ಅವಳು. ಅವಳ ಆರ್ಭಟವನ್ನು ಕಂಡು ಕಂಗಾಲಾದ ಗಂಡ ಅಲ್ಲಿಯೇ ಇದ್ದ.
ಅಲ್ಲಿಯೇ ಇದ್ದ ಕೋಣದೊಳಗೆ ಸೇರಿಕೊಳ್ಳುತ್ತಾನೆ. ಕುಪಿತಳಾದ ಆ ಬ್ರಾಹ್ಮಣ ಕನ್ಯೆ ಆ ಕೋಣವನ್ನು ಸೀಳಿ ಹೊಟ್ಟೆಯಲ್ಲಿದ್ದ ಗಂಡನನ್ನು ತಲೆ ಕಡಿಯುತ್ತಾಳೆ. ಅಂದಿನಿಂದ ಇಂದಿನವರೆಗೂ ಮಾರಿ ಜಾತ್ರೆಗೆ ಕೋಣ ಕಡಿಯುವಂತಹ ಪದ್ಧತಿ ಇದೆ. ಅಲ್ಲಿಂದಲೇ ಶುರುವಾಗುತ್ತದೆ. ತನ್ನ ಗಂಡನ ತಲೆಯನ್ನು ಕಡಿದು ಗ್ರಾಮಕ್ಕೆ ಹಿಂದಿರುಗಿದಾಗ ಅಲ್ಲಿನ ಜನ ದಂಗಾಗಿ ಹೋಗುತ್ತಾರೆ. ಅವಳನ್ನು ನೋಡಿ, ಅವಳ ರೌದ್ರಾವತಾರವನ್ನು ನೋಡಿ, ಅವಳ ರೂಪವನ್ನು ನೋಡಿ ದಂಗಾಗಿ ಹೋಗುತ್ತಾರೆ. ಅಲ್ಲಿಯೇ ಅವಳು ಶಿಲೆಯಾಗಿ ನೆಲೆ ನಿಂತು ಮುಂದೆ ಬರುವ ಎಲ್ಲ ರೋಗ ರುಜಿನಗಳನ್ನು ನಾನು ಸಂಹಾರ ಮಾಡುತ್ತೇನೆ ಎಂದು ಭಾಷೆ ಕೊಡುತ್ತಾಳೆ. ಅಂದಿನಿಂದ ಇಲ್ಲಿಯವರೆಗೂ ಸಾಗರದ ಹೃದಯ ಭಾಗದಲ್ಲಿ ನೆಲೆಸಿ ಸುತ್ತಮುತ್ತಲಿನ ಹಳ್ಳಿಗಳನ್ನು ರಕ್ಷಿಸುವ ಶ್ರೀ ಮಾರಿಕಾಂಬೆಯ ಕತೆ ಇದಾಗಿತ್ತು. ಹಾಗೆ ಈ ಕತೆ ತಮಗೆಲ್ಲರಿಗೂ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇದಾಗಿತ್ತು ಶ್ರೀ ಮಾರಿಕಾಂಬೆ ದೇವಿಯ ಇತಿಹಾಸ. ಹಾಗೆ ಅಕ್ಕಪಕ್ಕದಲ್ಲಿಯೇ ತಾಯಿಯ ಮನೆ ಹಾಗೂ ಗಂಡನ ಮನೆ ಸ್ವಲ್ಪ ಸ್ವಲ್ಪ ದೂರದಲ್ಲೇ ಇದೆ. ಮತ್ತು ಇನ್ನೇನು ಅಂದರೆ, ತಾಯಿಯ ಮನೆಯಲ್ಲಿರಬೇಕಾದ್ರೆ ಶಾಂತ ಸ್ವಭಾವವಾಗಿದ್ದ ತಾಯಿ ಗಂಡನ ಮನೆಗೆ ಹೋಗುವಾಗ ರುದ್ರ ರೂಪವನ್ನು, ಅಂದರೆ ಮುಖದ ಬದಲಾವಣೆಯನ್ನು ನಾವು ನೋಡಬಹುದು. ಏಕೆಂದರೆ ಗಂಡನ ಮನೆಯಲ್ಲಿ ರೌದ್ರಾವತಾರವಾಗಿರುತ್ತಾಳೆ, ಅವಳ ಮುಖದ ಭಾವನೆಯೇ ಬದಲಾಗಿ ಬಿಡುತ್ತದೆ. ಬೇಡಿದ ವರವನ್ನು ಆಕೆ ಕರುಣಿಸುತ್ತಾಳೆ. ಅಲ್ಲಿನ ಸುತ್ತಮುತ್ತಲಿನ ಜನರನ್ನು ಸದಾ ರಕ್ಷಣೆ ಮಾಡುತ್ತಾಳೆ. ಹಾಗೆ ರೋಗ ರುಜಿನಗಳು, ಸಿಡುಬು, ದಡಾರ ಎಂಥದ್ದೇ ರೋಗ ರುಜಿನಗಳು ಬಂದರೆ ಆಕೆಯ ಬಳಿ ಹೋಗಿ ಸೇವೆಯನ್ನು ಸಲ್ಲಿಸಿದರೆ ಆ ರೋಗ ರುಜಿನಗಳೆಲ್ಲ ಮಾಯವಾಗಿ ಬಿಡುತ್ತದೆ. ಈ ವರ್ಷ ಈವಾಗ ಜಾತ್ರೆ ನಡೆಯುತ್ತಿದೆ. ಗಣ್ಯಾತಿ ಗಣ್ಯರು, ಸಿನಿಮಾ ನಟರು, ಎಲ್ಲ ಗಣ್ಯ ವ್ಯಕ್ತಿಗಳು ತಾಯಿ ಮಾರಿಕಾಂಬೆಯ ದರ್ಶನವನ್ನು ಪಡೆಯುತ್ತಿದ್ದಾರೆ. ಆ ತಾಯಿಯನ್ನು ದರ್ಶನ ಮಾಡುವುದು ಪುಣ್ಯವೇ ಸರಿ. ಆಕೆಯನ್ನು ನೋಡಿದ ಕ್ಷಣ ಕಣ್ತುಂಬಿ ಬರುತ್ತದೆ. ತಾವೆಲ್ಲರೂ ಆ ತಾಯಿಯ ದರ್ಶನವನ್ನು ಪಡೆಯಿರಿ ಎಂದು ಕೇಳಿಕೊಳ್ಳುತ್ತಾ, ಆ ತಾಯಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎನ್ನುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.